Hey guys, good evening ಎಲ್ಲರಿಗೂ. ಎಲ್ಲರೂ ವೆಲ್ ಆ್ಯಂಡ್ ಗುಡ್ ಆಗಿದ್ದಾರೆ ಅಂತ ಭಾವಿಸ್ತೇನೆ. ಇವತ್ತಿನ ಕತೆ ಒಂದು ರಿಯಲ್ ಲೈಫ್ ಸ್ಟೋರಿ, ಬೆಂಗಳೂರಿನ ಶ್ರೀಕಾಂತ್ ಎಂಬ ಯುವಕನದು. ಹೇಗೆ ಅವನು ಕಷ್ಟದಿಂದ ಪರಿಶ್ರಮದ ಶಾಶ್ವತ ಫಲವನ್ನು ಕಂಡುಕೊಳ್ತಾನೆ ನೋಡಿ ಮುಂದೆ ಕಥೆಯಲ್ಲಿ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೇನೆ. ಬೆಂಗಳೂರು ನಗರದಲ್ಲಿ ಬದುಕುತ್ತಿದ್ದ ಶ್ರೀಕಾಂತ್ ಎನ್ನುವ ಯುವಕನ ಜೀವನ ತುಂಬ ಕಷ್ಟಕರವಾಗಿತ್ತು. ಬಡ ಕುಟುಂಬದಲ್ಲಿ ಜನಿಸಿದ ಅವನು ತಂದೆ ದಿನಗೂಲಿ ಕೆಲಸ ಮಾಡಿ ಮನೆಯನ್ನು ನಡೆಸ್ತಾ ಇದ್ದರು. ತಾಯಿ ಮನೆ ಮಂದಿಗೆ ಅಡಿಗೆ ಮಾಡಿ ಸಹಾಯ ಮಾಡುತ್ತಿದ್ದರು. ಅವರ ಜೀವನ ಸಾಗುವುದು ತುಂಬ ಕಷ್ಟಕರವಾಗಿತ್ತು. ಶ್ರೀಕಾಂತ್ ಬಾಲ್ಯದಿಂದಲೇ ವಿದ್ಯಾಭ್ಯಾಸದಲ್ಲಿ ಚತುರನಾಗಿದ್ದನು. ಆದರೆ ಅವನಿಗೆ ಪುಸ್ತಕಗಳ ಖರೀದಿ, ಶಾಲೆಯ ಶುಲ್ಕ ಎಲ್ಲವೂ ತೀರಾ ಕಷ್ಟವಾಗುತ್ತಿತ್ತು. ಅನೇಕ ಬಾರಿ ಆತ ಶಾಲೆಗೆ ಹೋಗದೆ ಕೆಲಸಕ್ಕೆ ಹೋಗಿ ಕುಟುಂಬಕ್ಕೆ ಸಹಾಯ ಮಾಡುತ್ತಿದ್ದನು. ಆದರೂ ತನ್ನ ಕನಸುಗಳನ್ನು ಬಿಟ್ಟು ಬಿಡದೆ ಪ್ರತಿದಿನ ರಾತ್ರಿ ಬೀದಿ ದೀಪದ ಕೆಳಗಡೆ ಕುಳಿತುಕೊಂಡು ಓದುತ್ತಿದ್ದನು. ಅವನ ಗೆಳೆಯರು ಅವನನ್ನು ನೋಡಿ ಹಾಸ್ಯ ಮಾಡುತ್ತಿದ್ದರು. ಏನು ಓದುವುದು, ನಿನ್ನ ಪರಿಸ್ಥಿತಿ ಹೀಗೆ ಇದೆ, ಏನು ಸಾಧನೆ ಮಾಡ್ತೀಯಾ ಎಂದು ಪ್ರಶ್ನಿಸಿದರು. ಆದರೆ ಶ್ರೀಕಾಂತ್ ಒಂದೇ ಮಾತನ್ನು ಹೇಳಿದನು, ನನ್ನ ಕಷ್ಟ ನನ್ನ ಶತ್ರುವಲ್ಲ, ಅದು ನನ್ನ ಶಕ್ತಿ. ಒಮ್ಮೆ ನಾನು ನನ್ನ ಕನಸುಗಳನ್ನು ನನಸು ಮಾಡುತ್ತೇನೆ. ಕಾಲಕ್ರಮೇಣ ಅವನು ಹೈಸ್ಕೂಲ್ ಮುಗಿಸಿ ವಿದ್ಯಾರ್ಥಿ ವೇತನ ಪಡೆದು ಕಾಲೇಜಿಗೆ ಸೇರಿದನು. ದಿನದಲ್ಲಿ ಕಾಲೇಜು, ರಾತ್ರಿ ಹೋಟೆಲ್ನಲ್ಲಿ ಪಾತ್ರೆ ತೊಳೆಯುವುದು ಕೆಲಸ ಮಾಡುತ್ತಿದ್ದನು. ಇಂಥ ಜೀವನ ಅವನ ದಿನಚರಿಯಾಗಿತ್ತು. ಆದರೆ ಅವನು ನಿರಾಸೆಯಾಗದೆ ಪ್ರತಿ ಕ್ಷಣವೂ ಶ್ರಮದಿಂದ ತುಂಬಿಕೊಂಡಿದ್ದನು. ಇಷ್ಟಾದರೂ ಕೆಲವೊಮ್ಮೆ ಆತ ನೊಂದುಕೊಳ್ಳುತ್ತಿದ್ದನು. ಆ ಸಂದರ್ಭದಲ್ಲಿ ಅವನ ತಾಯಿ ಅವನಿಗೆ ಹೇಳಿದ ಮಾತುಗಳು ಅವನ ಜೀವನವೇ ಬದಲಾಯಿಸಿತು. ಮಗನೇ, ನಮ್ಮ ಹಸಿವಿನ ದಿನಗಳು ಶಾಶ್ವತವಲ್ಲ. ನಿನ್ನ ಪರಿಶ್ರಮವೇ ನಿನ್ನ ದೊಡ್ಡ ಹೂಡಿಕೆ. ಬೆವರು ಸುರಿಸದ ಜಾಗದಲ್ಲಿ ಹೂ ಅರಳದೆ ಕ್ಷಣವಿಲ್ಲ. ಈ ಮಾತುಗಳು ಅವನ ಮನಸ್ಸಿನಲ್ಲಿ ಬೆಂಕಿ ಹಚ್ಚಿದವು. ಅವನು ನಿರಂತರವಾಗಿ ಓದಿ ಒಂದು ಸರ್ಕಾರಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳಲು ಪ್ರಾರಂಭಿಸಿದನು. ಅನೇಕ ವಿಫಲತೆ ಆದರೂ ಸಹ ಆತ ಕೈಬಿಡದೆ ಮತ್ತೆ ಮತ್ತೆ ಪ್ರಯತ್ನಿಸಿದನು. ಕೊನೆಗೆ ಐದನೇ ಪ್ರಯತ್ನದಲ್ಲಿ ಆತ ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣನಾದನು. ಇಂದು ಶ್ರೀಕಾಂತ್ ಸರ್ಕಾರದ ಹಿರಿಯ ಅಧಿಕಾರಿಯಾಗಿದ್ದನು. ತನ್ನ ಊರಿನಲ್ಲಿ ಬಡ ಮಕ್ಕಳಿಗೆ ಉಚಿತ ಗ್ರಂಥಾಲಯವನ್ನು ನಿರ್ಮಿಸಿದನು. ತನ್ನ ಕಥೆಯನ್ನು ಹಂಚಿಕೊಂಡು ಸದಾ ಹೇಳುತ್ತಾನೆ, ಜೀವನ ಕಷ್ಟ ಕೊಟ್ಟರೆ ಅದನ್ನು ಹಾಳು ಮಾಡುವುದಕ್ಕೆ ಬಳಸಬೇಡಿ, ಆ ಕಷ್ಟ ನಿಮ್ಮ ಪ್ರೇರಣೆಯಾಗಬೇಕು. ಈ ನಿಜವಾದ ಕಥೆ ನಮಗೆ ಹೇಳುವುದೇನೆಂದರೆ, ಕನಸು ದೊಡ್ಡದಾಗಿರಲಿ, ಪರಿಸ್ಥಿತಿ ಚಿಕ್ಕದಾಗಿರಲಿ, ಪರಿಶ್ರಮವಿದ್ದರೆ ಗುರಿ ಸಾಧಿಸದೇ ಇರುವುದಿಲ್ಲ. ಜೀವನದಲ್ಲಿ ಬರುವ ಹೋರಾಟಗಳು ನಮ್ಮನ್ನು ಓಡಿಸುವುದಕ್ಕೆ ಅಲ್ಲ, ನಮ್ಮನ್ನು ಬಲಿಷ್ಠನಾಗಿ ಮಾಡುವುದಕ್ಕೆ ಬರುವುದು. ಹೇ ಗಾಯ್ಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತು ಇಂತಹ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ stay tuned, always be happy, take care of yourself and bye bye.